ಕುಮಾರವ್ಯಾಸರ ಮಹಾಭಾರತ ಕಥೆ ಪೂರ್ತಿ ಆಗಿರದಕ್ಕೆ ಕಾರಣ. ಇಂದು ನಾವು ಕುಮಾರವ್ಯಾಸರ ಮಹಾಭಾರತ ಕಥೆ ಪೂರ್ತಿ ಆಗಿರದಕ್ಕೆ ಕಾರಣವಾದ ಒಂದು ದಂತಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ಕುಮಾರವ್ಯಾಸ ಒಬ್ಬ ಪ್ರಸಿದ್ಧ ಕವಿ. ಕುಮಾರವ್ಯಾಸನ ಮೊದಲ ಹೆಸರು ನಾರಾಯಣಪ್ಪ. ದಂತಕಥೆಯ ಪ್ರಕಾರ ನಾರಾಯಣಪ್ಪ ಮಹಾಭಾರತ ಕಥೆ ಬರೆಯಬೇಕು ಅಂದುಕೊಳ್ಳುತ್ತಾನೆ. ಅದೇ ರೀತಿ ಗದಗಿನಲ್ಲಿರುವ ವೀರನಾರಾಯಣನಿಗೆ ಬೇಡಿಕೊಂಡಾಗ ವೀರನಾರಾಯಣ ಸ್ವಾಮಿಯು ನಾರಾಯಣಪ್ಪನ ಕನಸಿನಲ್ಲಿ ಬಂದು, ಒಬ್ಬ ವ್ಯಕ್ತಿ ಎತ್ತರ ಇರುವನು, ಅವನು ಬರುತ್ತಾನೆ, ಅವನಲ್ಲಿ ಕತೆ ಕೇಳಿ ಬರೆಯಲು ಹೇಳುತ್ತಾನೆ. ಅದೇ ರೀತಿ ಒಂದು ದಿನ ಊಟ ನೀಡುವ ಸಮಯದಲ್ಲಿ ಆ ಎತ್ತರದ ವ್ಯಕ್ತಿ ಬರುತ್ತಾನೆ. ಅವನ ಹೆಸರೇ ಅಶ್ವತ್ಥಾಮ. ಅವನನ್ನು ನಾರಾಯಣಪ್ಪ ಕವಿ ಕತೆ ಅಂದರೆ ಮಹಾಭಾರತದ ಕಥೆಯನ್ನು ಹೇಳುವಂತೆ ಕೇಳಿಕೊಳ್ಳುತ್ತಾನೆ. ಆದರೆ ಅಶ್ವತ್ಥಾಮನು ಅದಕ್ಕೆ ಕೆಲವೊಂದು ನಿರ್ಬಂಧನೆಯನ್ನು ಹಾಕುತ್ತಾನೆ. ಒಂದು ಬಟ್ಟೆ ಒದ್ದೆ ಮಾಡಿ ಇಟ್ಟು ಅದು ಒಣಗುವರೆಗೆ ಮಾತ್ರ ಕಥೆಯನ್ನು ಹೇಳುತ್ತೇನೆ ಎಂದು ಹೇಳುತ್ತಾನೆ. ಆಗ ನಾರಾಯಣಪ್ಪ ಒಪ್ಪಿಕೊಳ್ಳುತ್ತಾನೆ. ಅದೇ ರೀತಿ ಅಶ್ವತ್ಥಾಮ, ನಾನು ನಿನಗೆ ಕತೆ ಹೇಳುತ್ತಿರುವ ವಿಷಯವನ್ನು ಯಾರಿಗೂ ಹೇಳಬಾರದು ಎಂದು ನಿರ್ಬಂಧನೆಯನ್ನು ಹಾಕುತ್ತಾನೆ. ಅದಕ್ಕೂ ಕೂಡ ನಾರಾಯಣಪ್ಪ ಒಪ್ಪಿಕೊಳ್ಳುತ್ತಾನೆ. ಅದೇ ರೀತಿ ಕತೆ ಹೇಳಲು ಶುರು ಮಾಡಿದ ನಂತರ ನಾರಾಯಣಪ್ಪನು ಕಥೆಯನ್ನು ಬರೆಯಲು ಶುರು ಮಾಡುತ್ತಾನೆ. ಕತೆ ಹೇಳುತ್ತಾ ಗದಾಯುದ್ಧದ ಕತೆ ಬರೆಯುತ್ತದೆ. ಅದರಲ್ಲಿ ದುರ್ಯೋಧನನು ತೊಡೆ ಮುರಿದುಕೊಂಡು ಬಿದ್ದ ಕಥೆಯನ್ನು ಅಶ್ವತ್ಥಾಮ ಹೇಳುತ್ತಾ ಅಳುತ್ತಾನೆ. ನಂತರ ನಾರಾಯಣಪ್ಪನು ತನ್ನ ಹೆಂಡತಿಯ ಹತ್ತಿರ, ಹೀಗೆ ಅಶ್ವತ್ಥಾಮನು ನನಗೆ ಕಥೆಯನ್ನು ಹೇಳುತ್ತಿರುವನು, ನಾನು ಕಥೆಯನ್ನು ಬರೆಯುತ್ತಿರುವೆನು ಎಂದು ಹೇಳುತ್ತಾನೆ. ನಂತರ ಮಾರನೇ ದಿವಸ ಮುಂದಿನ ಭಾಗ ಹೇಳಲು ಅಶ್ವತ್ಥಾಮ ಬರಲೇ ಇಲ್ಲ. ಕಾರಣ ನಾರಾಯಣಪ್ಪನು ಅಶ್ವತ್ಥಾಮನು ಹಾಕಿದ ನಿರ್ಬಂಧನೆಯನ್ನು ಮುರಿದ ಕಾರಣ ಅಶ್ವತ್ಥಾಮನು ಮುಂದಿನ ಕಥೆಯನ್ನು ಹೇಳಲು ಬರುವುದಿಲ್ಲ. ಈ ಕಾರಣದಿಂದಲೇ ಆ ಕತೆ ಅಷ್ಟಕ್ಕೆ ನಿಂತಿದೆ, ಮುಂದೆ ಬರೆದಿಲ್ಲ ಎನ್ನುವ ದಂತಕಥೆ ಇದೆ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.